ಮಳಿ ಆಗೈತಲ್ಲ ನಿಮ್ದು, ಯಾವ್ದು ಇದು ಹಳದಿ ಆಗ್ಲಿ ಆಮೇಲೆ ಇದು ಆಗಿಲ್ಲ. ಏನ್ ಗೊಬ್ಬರ ಹಾಕೊಂಡ್ರಿ ಅದಕ್ಕೆ?
ನಮ್ದು ಮೊದ್ಲು ಪ್ರಮಾಣ ಹಳದಿ ಆಗಿತ್ತು ಸರ್, ಜಂಗ್ ನೀರಿನ ಹರಿವು.
ಹಾ.
ಆದಾಗ ನಾವು ಧಾರಾಮೃತ, ಆರ್ಗಾನಿಕ್ ಪೊಟ್ಯಾಶ್, 7 ಎಕರೆ ಹೊಲಕ್ಕೆ 2 DAP, 2 urea, ಪ್ರತಿಯೊಂದು ಎಕರೆಗೂ ಒಂದು ಧಾರಾಮೃತ, ಒಂದು ಆರ್ಗಾನಿಕ್ ಪೊಟ್ಯಾಶ್ ಮಿಕ್ಸ್ ಮಾಡಿ ಹಾಕಿದೇವ್ರಿ ನಾವು.
ಹಾ. ಹಾ. ಹ್ಮ್ ಹ್ಮ್. ಈಗ ನಿಮ್ ಪ್ರಕಾರ ಹೆವಿ ಮಳಿ ಹತ್ತಿದಾಗನು ಈಗ ನಾವು ಬರೀ ಕೆಮಿಕಲ್ ಗೊಬ್ಬರ ಹಾಕೊಳ್ಳೋದು ಅಷ್ಟೇ ಬಿಟ್ಟು ಧಾರಾಮೃತ ಹಾಕೊಂಡ್ರ ನಿಮಗ ಬೇಕಾದಂತ ಅದಕ್ಕ ಈ ಹೆಚ್ಚಿಗೆ ಮಳಿ ಆದಾಗನು ಹಳದಿ ಆಗ್ಲಾರ್ದಂಗ ನೋಡ್ಕೊಂತತಿ.
ಸಿಗ್ತೈತಿ. ನೋಡ್ಕೊಂಡ್ರಿ ಸರ್. ಧಾರಾಮೃತ ಒಂಥರ ಜೀವಾಮೃತ ಇದ್ದಂಗೆ ಸರ್ ಅದ ರೈತರಿಗೆ.
ಹಾ ಹಾ ಹಾ. ನಿಮಗ ಅನ್ಸೈತದು.
ನಾವ್ ಈಗೇನು ಈ ಸಲ ಉಪಯೋಗ ಫಸ್ಟ್ ಟೈಮ್ ಉಪಯೋಗ ಮಾಡಿದ್ರೆ ನಮ್ಗೆ ರಿಸಲ್ಟ್ ಚಲೋ ಐತೆ ಸರ್.
ಈ ಸಲ ಉಪಯೋಗ ಮಾಡಿ ಅದೆಲ್ಲ ಸಲಹೆಯ ಸೂತ್ರಧಾರ ಇವ್ರ.
ಹ್ಮ್.
ಈ ಸರ್ ಹೇಳಿದ ಮಾಹಿತಿ ಪ್ರಕಾರ ನಾವು ಯೂಸ್ ಮಾಡ್ತಾ ಇದ್ದೇವೆ ಎಲ್ಲ.
ನಮ್ಗೇನು ಅವ್ರು ಯಾವ ಪ್ರಮಾಣವಾಗಿ ಹೇಳ್ತಾರ ಆ ಪ್ರಮಾಣ ಮಾಡಿ.
ಈಗ ಇನ್ನು ಬೇರೆ ರೈತರಿಗೆ ಅನುಕೂಲ ಸಲುವಾಗಿ ಇವ್ರು ಕೇಳ್ತೀನಿ ನಾನು. ಈಗ ಧಾರಾಮೃತ ಅಂತ ಹೇಳ್ತಾರ ಸರ್, ಧಾರಾಮೃತ ಏನು ಮತ್ತ ಅದ್ರಾಗ ಏನ್ ಇರ್ತೈತಿ, ಯಾಕೆ ಹಾಕ್ಬೇಕು, ಅದನ್ನ ಸ್ವಲ್ಪ ಹೇಳ್ಬೋದಾ?
ಸೊ ಧಾರಾಮೃತ ಅನ್ನೋದು ಧರೆಗೆ ಅಮೃತ ಇದ್ದಂಗೆ. ಅದರಲ್ಲಿ ಮೇನ್ ನಮ್ಮ ದೇಶೀಯ ಆಕಳದ ಸಗಣಿ ಗೊಬ್ಬರ ಕಾಂಪೋಸ್ಟ್ ಮಾಡಿರ್ತಾರೆ, ಅದಕ್ಕೆ ರಾಕ್ ಫಾಸ್ಫೇಟ್ ನ ಮಿಶ್ರಣ ಮಾಡಿರ್ತಾರೆ, ಅದಕ್ಕೆ 54 ಸೂಕ್ಷ್ಮಾಣು ಜೀವಿಗಳನ್ನ ಮಿಶ್ರಣ ಮಾಡಿರ್ತಾರೆ. ಈಗ ನೀವು ಅನ್ನ ಹಾಕ್ತೀರಿ, ಈಗ ಇದಕ್ಕೆ ರೋಗ ಕೀಡೆ ಎಲ್ಲ ಕಡಿಮೆ ಐತೆ ಅಂತೇಳಿ. ಈ ಗೊಬ್ಬರದಲ್ಲೇ ಗೊಬ್ಬರ ಹಾಕೊಳ್ಳೋದ್ರಿಂದ ನಿಮಗೆ ಕೀಡೆ ರೋಗ ಎಲ್ಲ ಕಡಿಮೆ ಆಗ್ತದೆ. ಯಾಕಂದ್ರೆ 54 ಜೀವಾಣುಗಳಲ್ಲಿ ಅದರಲ್ಲಿ ಭೂಮಿಗೆ ಬೇಕಾಗಿರೋಂತ ಬೆಳವಣಿಗೆಗೆ ಮತ್ತೆ ರೋಗ ಕಂಟ್ರೋಲ್ ಮಾಡ್ಲಿಕ್ಕೆ, ಕೀಡೆ ಕಂಟ್ರೋಲ್ ಮಾಡುವಂತ ಜೀವಾಣುಗಳೆಲ್ಲ ಇರ್ತದೆ. ಇದ್ರಲ್ಲಿ ಬೆವೀರಿಯಾ ಇರ್ತದೆ, ಬೆಸಿಲಸ್ ತುರತರಸ್ ಇರ್ತದೆ, ಮತ್ತೆ ಬೆಸಿಲಸ್ ಸಬ್ಟಿಲಿಸ್ ಅಂತ ಇರ್ತದೆ, ಅಕ್ಟಿನೋಮಿಸಿಸ್ ಅಂತ ಜೀವಾಣುಗಳು ಇರ್ತದೆ, ಸುಡೋಮೊನಾಸ್ ಇರ್ತದೆ, ಟ್ರೈಕೋಡರ್ಮಾ ಇರ್ತದೆ. ಈ ಗೊಬ್ಬರದಲ್ಲೇ ಎಲ್ಲ ಜೀವಾಣುಗಳು ಇರ್ತದೆ. ಹಾಗಾಗಿ ನಿಮಗೆ ಬರುವಂತ ಸಮಸ್ಯೆಗಳೇ ಕಡಿಮೆ ಇರ್ತದೆ ಇದಕ್ಕೆ. ಹಾಗೆ ಧಾರಾಮೃತ ಅನ್ನೋದು ಬಹಳ ಧರೆಗೆ ಅಮೃತ ಕೊಟ್ಟಂಗೆ.
ಧಾರಾಮೃತ ಯಾವ್ಯಾವ ಬೆಳಿಗ್ಗೆ ಹಾಕೋಬಹುದು? ಆಮೇಲೆ ಇವ್ ಮುಂದೆ ಇದನ್ನ ತೆಗದ್ ಹೆಸರು ತೆಗೆದವ್ರು ಎಲ್ಲ ಏನ್ ಕಡ್ಲಿ ಹಾಕೋತಾರ, ಕಡ್ಲಿಗೆ ಹಾಕೊಂಡ್ರ ಅವ್ರಿಗೇನ್ ಅನುಕೂಲ, ಯಾಕೆ ಹಾಕೋಬೇಕು ಅದನ್ನು ಹೇಳ್ಬಿಡ್ರಿ ಈಗ.
ಸೊ ಧಾರಾಮೃತ ಎಲ್ಲಾ ಬೆಳೆಗಳಿಗೂ ಹಾಕೋಬಹುದು. ಎಲ್ಲಾ ತರಕಾರಿ ಬೆಳೆ ಹಿಡ್ಕೊಂಡು ಹತ್ತಿ, ಗೋಧಿ, ಜೋಳ, ಹೆಸರು, ಕಡ್ಲಿ ಎಲ್ಲದಕ್ಕೂ ಹಾಕೋದ್ರಿಂದ ಆಗ್ತದ. ನೀವು ಕಡ್ಲಿಗೆ ಹಾಕಿದ್ರೆ ಕಡ್ಲಿ ಸಿಡಿ ಆಯೋದು ಕಡಿಮೆ ಆಗ್ತದೆ. ಈ ಕಡ್ಡಿ ಸಿಡಿ ಆಯೋದೇ ಬಹಳ ಆಗ್ಬಿಟ್ಟೈತಿ. ಒಂದ್ಸಲಿ ಶುರು ಆಯ್ತಾನೆ ಏಕ ಸಾಲ ಬಿಟ್ಟ ಸಿಡಿ ಆಗ್ತಾವ, ಅದು ಸಿಡಿ ಆಯೋದು ಕಡಿಮೆ ಆಗ್ತದೆ ಒಂದು.
ಹೌದು.
ಎರಡನೇದು ಕಡ್ಲಿಗೆ ಬರುವಂತ ಬಂಡಾರ ರೋಗ ಮತ್ತೆ ಇದ್ರ ರೋಗಗಳು ಬರಂಗಿಲ್ಲ ಗೊಬ್ಬರದಿಂದಾನೆ.
ಕಡಿಮೆ ಆಗ್ತದೆ.
ಮತ್ತೆ ಮೂರನೇದು ಕೀಡಿಗಳು ಕಂಟ್ರೋಲ್ ಆಗಿರ್ತಾವ, ನಿಯಂತ್ರಣದಲ್ಲಿ ಇರ್ತಾವ. ಯಾಕಂದ್ರೆ ಅದ್ರಲ್ಲೇ ಕೀಡೆದು ಜೀವಾಣುಗಳು ಆಡ್ ಮಾಡಿರೋದ್ರಿಂದ ಅದು ಇದ್ರಲ್ಲೇ ಕಡಿಮೆ, ಕೀಡೆಗಳ ಪ್ರಮಾಣನೂ ಕಡಿಮೆ ಆಗಿರ್ತದೆ. ಸೊ ಮತ್ತೆ ಪಡ್ಲು ಜಾಸ್ತಿ, ಇಳುವರಿ ಜಾಸ್ತಿ ಆಗ್ತದೆ. ನೀವು ಈಗೇನು ಇಳುವರಿ ತೆಗೆಯತ್ತೀರಿ ಅದಕ್ಕಿಂತ 1ರಿಂದ 2 ಕ್ವಿಂಟಲ್ ಹೆಚ್ಚಿಗೆ ಆಗ್ತದೆ. ಬರೀ
ಇಳುವರಿ.
ಇಳುವರಿ ಚಲೋ ಆಗ್ತದೆ.
ಗೊಬ್ಬರ ಆಗುತ್ತೆ. ಮತ್ತೆ ಇದು ಗೊಬ್ಬರ ಏನಂದ್ರೆ ಒಂದ್ಸಲಿ ಕೊಟ್ಟರೆ 6 ತಿಂಗಳು ಕೆಲಸ ಮಾಡ್ತದೆ. ಈಗ ಇವತ್ತೇ ಕೊಟ್ರಿ ಮತ್ತೆ ಇನ್ನೊಂದು 15 ದಿನ ಕೊಡ್ಬೇಕಂತೇನಿಲ್ಲ. ಒಮ್ಮೆ ಕೊಟ್ಟರೆ 6 ತಿಂಗಳ ಗಂಟ ಭೂಮಿಲಿ ಕೆಲಸ ಮಾಡ್ತದೆ. ನಿಮ್ಗೆ 6 ತಿಂಗಳು ನಿರಂತರ ನೀವೇನ್ ಗೊಬ್ಬರ ಕೊಡ್ತೀರಿ, ಬೇರೆ ಬೇರೆ ಗೊಬ್ಬರ ಕೊಡ್ತೀರಲ್ಲ, ಆ ಗೊಬ್ಬರಗಳನ್ನು ಸಹ 6 ತಿಂಗಳ ಗಂಟೆ ಕೆಲಸ ಮಾಡಿಸ್ತದೆ. ಮತ್ತೆ ಅತಿ ಹೆಚ್ಚು ಮಳೆ ಆದ್ರೆ ನೀರ್ ಹಿಂಗಿಸ್ಕೋತದ, ಅತಿ ಕಡಿಮೆ ಮಳೆ ಆದ್ರೆ ನೀರ್ ಹಿಡಿದಿಟ್ಕೊಳ್ತದೆ. ಈ ತರ ಕೆಲಸ ಮಾಡ್ತದೆ. ಸೊ ಎಲ್ಲಾ ರೀತಿ ರೈತರಿಗೆ ಸರ್ವತೋಮುಖ ಅನುಕೂಲ. ಒಂದ್ಸರಿ ನೀವು ಧಾರಾಮೃತ ಹಾಕಿರಿ, ನೀವು ಗೆದ್ದಂಗೆ. ನಿಮ್ಗೆ ಅಟ್ಲೀಸ್ಟ್ ನಿಮ್ಗೆ ಹಾಕಿರ್ತಕ್ಕಿಂತ ಹೆಚ್ಚಿಗೆ ನೀವು ರೊಕ್ಕ ಅಂತ ಗ್ಯಾರಂಟಿ ಮಾಡ್ತೀರಿ, ರೊಕ್ಕ ಲಾಸ್ ಅಂತ ಆಗಿಲ್ಲ. ಆ ತರ ಒಂದು ಕೆಲಸ ಮಾಡ್ತೀವಿ.
ನೋಡ್ರಿ, ಇದು ಕಂಟಿನ್ಯೂಸ್ ಇಷ್ಟು ಹಸಿ, ಇಷ್ಟು ನೀರು, ಆಮೇಲೆಲ್ಲ ಅಲ್ಲಿ ಆ ಕಡೆ ನೋಡಿದ್ರ ನೀರ ನಿಂತಾವ ಅಲ್ಲೆಲ್ಲ.
ಧಾರಾಮೃತ ಬೇಕಂದ್ರೆ ನಿಮ್ಮಲ್ಲೇ ಬರ್ಬೇಕು.
ಧಾರವಾಡಲ್ಲಿ.